ಐ.ಪಿ.ಎಂ.ಸಿ.ಎಸ್ ಚುನಾವಣೆ ಟಿ.ಆರ್.ಶರವಣ ಕುಮಾರ್ ನೇತೃತ್ವದ ತಂಡ ಗೆಲುವು, BJP ಬೆಂಬಲಿತ ಅಭ್ಯರ್ಥಿಗಳಿಗೆ ಮುಖಭಂಗ. ಕುಶಾಲನಗರ, ಜನವರಿ ಹತ್ತೊಂಬತ್ತು. ಕುಶಾಲನಗರದ ಕೈಗಾರಿಕೋದ್ಯಮಿಗಳ ಹಾಗೂ ವೃತ್ತಿನಿರತರ ಸಹಕಾರ ಸಂಘದ ಚುನಾವಣೆಯಲ್ಲಿ ಟಿಆರ್ ಶರವಣ ನೇತೃತ್ವದ ತಂಡ ಜಯಗಳಿಸಿದೆ. ಜನವರಿ ಹದಿನೆಂಟರಂದು ಕುಶಾಲನಗರದ ಎಪಿಸಿಎಂಎಸ್ ಸಭಾಂಗಣದಲ್ಲಿ ನಡೆದ ಚುನಾವಣೆಯಲ್ಲಿ ಟಿಆರ್ ಶರವಣ ಕುಮಾರ್ ನೇತೃತ್ವದ ತಂಡ ಗೆಲುವು ಸಾಧಿಸಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಐಪಿಎಂಸಿಎಸ್ ಅಧ್ಯಕ್ಷ ಟಿಆರ್ ಶರವಣ ಕುಮಾರ್, ಮತದಾರರು ಸಂಘದ ಅಭಿವೃದ್ಧಿ ದೃಷ್ಟಿಯಿಂದ ಮತ್ತೆ ನಮ್ಮ ತಂಡಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದೆ. ಜನರ ತೀರ್ಪು ನಮ್ಮ ಕೆಲಸ ಕಾರ್ಯಗಳು ಹೇಗಿದೆ ಎಂದು ತಿಳಿಸಿದೆ. ನಮ್ಮ ಗೆಲುವು ಇಪ್ಪತ್ತು ವರ್ಷಗಳ ಪಕ್ಷಾತೀತ ಹೋರಾಟಕ್ಕೆ ಹಾಗೂ ಶ್ರಮಕ್ಕೆ ಸಂದ ಜಯವಾಗಿದೆ ಎಂದರು. ಹಾಲಿ ಅಧ್ಯಕ್ಷ ಟಿಆರ್ ಶರವಣ ಕುಮಾರ್ ಸೇರಿದಂತೆ ಅವರ ನೇತೃತ್ವದ ತಂಡದ ಅಭ್ಯರ್ಥಿಗಳಾದ Joseph Victor Sons, M V Narayan, N E Shivaprakash, Naveen L, Sharath K P, Suresh Kumar K, K N Suresh, Naveen G D, Kavitha P M, Krithika Ponnappa, Shahira M M, Ramakrishnaiah B, Keerthilakshmi R G ಚುನಾವಣೆಯಲ್ಲಿ ಆಯ್ಕೆಯಾದರು. ಈ ಪೈಕಿ ಅಮೃತ್ ವಿಸಿ ಅವಿರೋಧವಾಗಿ ಆಯ್ಕೆಯಾಗಿದ್ದರು. BJP ಬೆಂಬಲಿತ ಏಳು ಅಭ್ಯರ್ಥಿಗಳಿಗೆ ಮುಖಭಂಗವಾಗಿದ್ದು, ಗೆದ್ದ ಅಭ್ಯರ್ಥಿಗಳಿಗೆ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಚುನಾವಣಾಧಿಕಾರಿಗಳಾಗಿ ಸಹಕಾರ ಸಂಘದ ಸಹಾಯಕ ನಿಬಂಧಕರ ಕಚೇರಿಯ ದ್ವಿತೀಯ ದರ್ಜೆ ಸಹಾಯಕ ಸಂದೀಪ್, ಇಲಾಖೆ ಸಿಬ್ಬಂದಿ ಕಾರ್ಯನಿರ್ವಹಿಸಿದರು.
ಕೈಗಾರಿಕೋದ್ಯಮಿಗಳ ಮತ್ತು ವೃತ್ತಿನಿರತರ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತ ಕುಶಾಲನಗರ ಇದರ ಆಡಳಿತ ಮಂಡಳಿಗೆ ಚುನಾವಣೆ ನಡೆದಿದ್ದು, ಈ ಕೆಳಕಂಡಂತೆ ಅಭ್ಯರ್ಥಿವಾರು ಮತಗಳ ಪಡೆದ ವಿವರ. ಸಾಮಾನ್ಯ ವರ್ಗ: ಜೋಸೆಫ್ ವಿಕ್ಟರ್ ಸೋನ್ಸ್ ಐನೂರ ಹದಿನಾರು, ನವೀನ್ ಎಲ್ ಐನೂರ ಹದಿಮೂರು, ನವೀನ್ ಜಿ ಡಿ ನಾನ್ನೂರ ಎಂಬತ್ತಾರು, ನಾರಾಯಣ ಎಂ ವಿ ಐನೂರ ಮೂವತ್ತು, ಪ್ರವೀಣ್ ಕುಮಾರ್ ಬಿ ವಿ ಇನ್ನೂರ ಹದಿನಾಲ್ಕು, ಭಾಸ್ಕರ ಎಂ ಎಸ್ ನೂರ ತೊಂಬತ್ತೆಂಟು, ರಜನಿಕಾಂತ್ ಎಂ ಜೆ ಇನ್ನೂರ ಆರು, ಶರವಣ್ ಕುಮಾರ್ ಟಿ ಆರ್ ಐನೂರ ಅರವತ್ತೆರಡು, ಶರತ್ ಕೆ ಪಿ ಐನೂರ ಮೂವತ್ತೊಂದು, ಶಿವಪ್ರಕಾಶ್ ಎನ್ ಎ ಐನೂರ ಒಂದು, ಸುರೇಶ್ ಕುಮಾರ್ ಕೆ ನಾನ್ನೂರ ಎಪ್ಪತ್ತೆರಡು, ಸುರೇಶ್ ಕೆ ಎನ್ ಐನೂರ ಇಪ್ಪತ್ತ್ಮೂರು. ಮಹಿಳಾ ವರ್ಗದಿಂದ ಇಂದಿರಾ ರಮೇಶ್ ಇನ್ನೂರ ಇಪ್ಪತ್ತ್ಮೂರು, ಕವಿತಾ ಪಿ ಎಂ ಐನೂರ ಎಂಟು, ಕೃತಿಕಾ ಪೊನ್ನಪ್ಪ ಐನೂರು. ಹಿಂದುಳಿದ ವರ್ಗ ಪ್ರವರ್ಗ ಎ ಪೃಥ್ವಿರಾಜ್ ಜಿ ಕೆ ಇನ್ನೂರ ಇಪ್ಪತ್ತು, ಶಾಹೀರ್ ಎಂ ಎಂ ನಾನ್ನೂರ ಮೂವತ್ತಾರು. ಪರಿಶಿಷ್ಟ ಜಾತಿ ರಾಮಕೃಷ್ಣಯ್ಯ ಬಿ ನಾನ್ನೂರ ತೊಂಬತ್ಮೂರು, ರಾಮು ಸಿ ನೂರ ಅರವತ್ತೆರಡು. ಪರಿಶಿಷ್ಟ ಪಂಗಡ ಕೀರ್ತಿಲಕ್ಷ್ಮಿ ಆರ್ ಜೆ ನಾನ್ನೂರ ಮೂವತ್ತು ಮೂವತ್ತು, ಜಗದೀಶ್ ಬಿ ಎಲ್ ಇನ್ನೂರ ಇಪ್ಪತ್ತೊಂದು. ಫಲಿತಾಂಶ ಘೋಷಣೆ ಸಾಮಾನ್ಯ ವರ್ಗದಿಂದ.
ಅಭೂತಪೂರ್ವ ಗೆಲುವಿಗೆ ಕಾರಣೀಕರ್ತರಾದ ನಮ್ಮ ಸಂಘದ ಸದಸ್ಯರಿಗೆಲ್ಲರಿಗೂ ಮೊದಲಿಗೆ ಕೃತಜ್ಞತೆಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಬಹುಶಃ ನಾವು ಈ ಸಂಸ್ಥೆನ ಪ್ರಾರಂಭ ಮಾಡಬೇಕಾದ್ರೆ ಯಾವುದೇ ಒಂದು ರಾಜಕೀಯ ಒಂದು ವೇದಿಕೆ ಇಲ್ಲದೆ ನಾವು ಇದನ್ನು ಸೃಷ್ಟಿ ಮಾಡಿದ್ವಿ. ಸುದೀರ್ಘ ಇಪ್ಪತ್ತು ವರ್ಷ ನಾವು ಹಲವಷ್ಟು ಬದಲಾವಣೆಗಳನ್ನ ಮಾಡಿಕೊಂಡು ಆಡಳಿತ ಮಂಡಳಿ ಚುನಾವಣೆಗಳು ನಡೆದು ಬಂದು ಆಯ್ಕೆಗಳು ಆಗಿದ್ವಿ. ಬಹುಶಃ ಈ ಬಾರಿ ಪ್ರಪ್ರಥಮವಾಗಿ BJP ಪಕ್ಷದವರು ಪಕ್ಷದ ಬ್ಯಾನರ್ನಲ್ಲೇ ಭಾಳಷ್ಟು ಇಡೀ ಪಕ್ಷವೇ ಅವ್ರ ಜೊತೆಯಲ್ಲಿ ನಿಂತು ನಮ್ಮ ವಿರುದ್ಧ ಇವತ್ತು ಇಷ್ಟೆಲ್ಲ ಕ್ಯಾಂಡಿಡೇಟ್ಗಳನ್ನ ಹಾಕಿದ್ರು. ಅವರಿಗೆ ಸಂಪೂರ್ಣವಾಗಿ ಅಭ್ಯರ್ಥಿಗಳೇ ಸಿಗಲಿಲ್ಲ. ಇದೇನನ್ನು ತೋರಿಸುತ್ತೆ ಅಂತಂದರೆ, ಒಂದು ತಂಡವಾಗಿ ನಾವು ಪಕ್ಷಾತೀತವಾಗಿ ಕೆಲಸ ಮಾಡಿದಾಗ ಜನ ನಮ್ಮ ಬೆಂಬಲಕ್ಕೆ ನಿಲ್ತಾರೆ. ಚುನಾವಣೆಗೆ ನಿಲ್ಲಲಿಕ್ಕೂ ಕೆಲವರು ತಯಾರಿರಲಿಲ್ಲ. ಅಂಥದ್ರಲ್ಲಿ ಇಲ್ಲ, ಇಲ್ಲೊಂದು ರಾಜಕೀಯ ವ್ಯವಸ್ಥೆ ತರಲೇಬೇಕು ಸಂಸ್ಥೆ ಒಳಗೆ ಅನ್ನೋ ಉದ್ದೇಶದಿಂದ ಅವರು ಇವತ್ತು ಚುನಾವಣೆಗೆ ಬಂದಿದ್ದರು. ಅದು ಬಹುಶಃ ಪಕ್ಷ ರಾಜಕಾರಣ ಇರ್ಬೋದು. ಬಹುಶಃ ಇದು ಮುಂದಿನ ದಿನಗಳಲ್ಲಿ ಸಹಕಾರಿ ನಮ್ಮ ಈ ಸಂಸ್ಥೆ ಒಳಗೆ ಇಂಥ ಒಂದು ರಾಜಕೀಯ ವ್ಯವಸ್ಥೆ ಬಂದರೆ ಸಂಸ್ಥೆ ಒಳ್ಳೆ ರೀತಿಯಲ್ಲಿ ಉಳಿಯಲ್ಲ. ಯಾಕೆ ಹೇಳ್ತಿದ್ದೀನಿ ನಾನು ಅಂತಂದರೆ, ಕೇವಲ ಮೂರು ಕಾಲು ಲಕ್ಷ ರೂಪಾಯಿ ಬಂಡವಾಳದಿಂದ ಪ್ರಾರಂಭವಾದ ನಮ್ಮ ಸಂಸ್ಥೆ ಇವತ್ತು ಮುನ್ನೂರ ಎಂಬತ್ತು ಕೋಟಿ ವಹಿವಾಟು ನಡೆಸ್ತಾ ಇದೆ. ಇದಕ್ಕೆ ಜನ ಚಪ್ಪಾಳೆ ಹೊಡಿಬೇಕು. ಇಲ್ಲಿ ಕೊಡಗಿನಲ್ಲಿ ಯಾವ ಸಂಸ್ಥೆಯು ಇಷ್ಟೊಂದು ಸಣ್ಣ ಪೀರಿಯಡ್ನಲ್ಲಿ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಿಲ್ಲ. ನಮ್ಮ ಲಾಭವೇ ಎರಡು ಕೋಟಿ ಇದೆ. ಈ ಮಟ್ಟಕ್ಕೆ ಬೆಳೆದಿರೋಂಥ ಸಂಸ್ಥೆ ಇವತ್ತು ನಾವು ಏನು ಸಾಧನೆ ಮಾಡಿದ್ದೀವಿ, ಆ ಸಾಧನೆಗೆ ಪ್ರತಿಫಲವಾಗಿ ಇವತ್ತು ನಮ್ಮ ಸದಸ್ಯರು ನಮ್ಮನ್ನು ಕೈ ಹಿಡಿದಿದ್ದಾರೆ. ನಮ್ಮೆಲ್ಲರೂ ನಾವು ನಾಲ್ಕು ಬದಲಾವಣೆ ಮಾಡಿ ಹೊಸಬರಿಗೆ ಅವಕಾಶ ಕೊಟ್ಟಿದ್ದೀವಿ. ಕಳೆದ ಆಡಳಿತ ಮಂಡಳಿ ಚುನಾವಣೆಯಲ್ಲೂ ಐದು ಐದು ಜನ ಹೊಸಬರಿಗೆ ಅವಕಾಶ ಕೊಟ್ಟಿದ್ದೀವಿ. ಬದಲಾವಣೆ ಬೇಕು, ಬದಲಾವಣೆ ಬೇಕು ಅಂತ ಹೇಳ್ತಾ ಇದ್ರು. ಬದಲಾವಣೆ ಅವ್ರು ಕೇಳೋದಲ್ಲ, ಬದಲಾವಣೆ ಶರವಣಕುಮಾರ್ ನಾನೇ ಮಾಡ್ಕೊಂಡು ಬಂದಿದ್ದೀನಿ. ಮುಂದಿನ ದಿನಗಳಲ್ಲಿ ಯುವ ಪೀಳಿಗೆಗೆ ತುಂಬ ಸಹಕಾರಿ ವ್ಯವಸ್ಥೆ ಬಗ್ಗೆ ಒಳ್ಳೆ ರೀತಿ ಕೆಲಸ ಮಾಡೋವನ್ನ ತಗೊಂಡು ಬಂದು ಕೂರಿಸುವಂಥದ್ದು ನಮ್ಮ ಜವಾಬ್ದಾರಿ. ರಾಜಕೀಯವನ್ನೇ ದಿನ ನಿತ್ಯ ಜೀವನ ಮಾಡ್ಕೊಂಡಿರೋರು ಬಂದರೆ ವ್ಯವಸ್ಥೆ ವ್ಯವಸ್ಥೆ ಹಾಳಾಗುತ್ತೆ. ತುಂಬ ಅಪವಾದಗಳನ್ನ ಹೇಳಿದರು, ತುಂಬ ಅಪವಾದಗಳನ್ನ ಹೇಳಿದ್ರು, ನಮ್ಮ ಬಗ್ಗೆ ಕೆಟ್ಟ ಅಭಿಪ್ರಾಯಗಳನ್ನ ಹೇಳಿದರು. ಅದೆಲ್ಲವೂ ಇವತ್ತು ಜನ ನಮ್ಮನ್ನು ಅವರು ನಿರಾಕರಿಸಿದ್ದಾರೆ. ಯಾರು ನಮ್ಮ ಮೇಲೆ ಅಪವಾದ ಹೇಳಿದ್ರು ಅವರನ್ನು ಸಾರಾಸಗಟಾಗಿ ನಿರಾಕರಣೆ ಮಾಡಿದ್ದಾರೆ. ನಮ್ಮಲ್ಲೆಲ್ಲರೂ ಮುನ್ನೂರೈವತ್ತು ಓಟಿನ ಮೇಲೆ ಲೀಡಿಂಗ್ನಲ್ಲಿ ಗೆದ್ದಿದೆ. ಇದರ ಅರ್ಥ ಏನು ಅಂತಂದರೆ, ಇವತ್ತು ಏನು ಸತ್ಯಕ್ಕೆ ಒಂದು ಜಯ ಸಿಕ್ಕಿದೆ. ನಾವೇನು ನಮ್ಮ ಸಾಧನೆ ಮೇಲೆ ಓಟ್ ಕೇಳಿದ್ವಿ, ನಾವು ಯಾವುದೂ ಆಸೆಗಳನ್ನ ತೋರಿಸಿಲ್ಲ, ಆಮಿಷಗಳನ್ನ ತೋರಿಸಿಲ್ಲ. ನಮ್ಮ ಮುಂದಕ್ಕೆ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತಲ್ಲ. ಒಂದು ಸಂಸ್ಥೆ ಇಪ್ಪತ್ತು ವರ್ಷದಲ್ಲಿ ಏನು ಮಾಡಬೇಕು ಆದರೆ ಎರಡು ಪಟ್ಟು ಮೂರು ಪಟ್ಟು ನಾವು ಮಾಡಿ ತೋರಿಸಿದ್ದೀವಿ. ಒಬ್ಬ ಸದಸ್ಯರಿಗೆ ಎರಡು ಕೋಟಿ ಸಾಲ ಕೊಡೋದು ಅಂತಂದರೆ ಅದು ಸಾಧಾರಣ ವಿಷಯ ಅಲ್ಲ. ನಮ್ಮ ಸಂಸ್ಥೆ ಮಾಡಿ ತೋರಿಸ್ತೀವಿ, ನಮ್ಮ ಆಡಳಿತ ಮಂಡಳಿ ಮಾಡಿ ತೋರಿಸ್ತೀವಿ. ಈ ಒಂದು ವ್ಯವಸ್ಥೆನ ಇನ್ನು ಮುಂದೆ ದೊಡ್ಡ ಮಟ್ಟದಲ್ಲಿ ತೊಗೊಂಡೋಗ್ಬೇಕು. ನಮ್ಮ ಕಾರ್ಯವ್ಯಾಪ್ತಿಯ, ನಮ್ಮ ಊರಿನ ಜನ, ನಮ್ಮ ಸುತ್ತಮುತ್ತಲಿನ ಕಾರ್ಯವ್ಯಾಪ್ತಿಯ ಎಲ್ಲ ಜನಗಳಿಗೆ ಪ್ರಯೋಜನಗಳನ್ನ ಪಡ್ಕೊಳ್ಬೇಕು. ಎಷ್ಟೋ ನೂರಾರು ನಿರುದ್ಯೋಗಿಗಳು ಇವತ್ತು ನಮ್ಮಿಂದ ಸಾಲ ಪಡೆದು ಅವ್ರ ಜೀವನವನ್ನು ಕಟ್ಕೊಂಡಿದ್ದಾರೆ. ಇನ್ನು ಮುಂದಕ್ಕೂ ನಾವು ಅದಕ್ಕೆ ಭದ್ರಾಗಿ ನಾವು ಕೆಲಸ ಮಾಡ್ತೀವಿ. ಈಗ ನಮಗೆಲ್ಲವೂ ಹದಿನೈದು ಸೀಟನ್ನ ಗೆಲ್ಸ್ಕೊಟ್ಟಿದ್ದಾರೆ ಅನ್ನೋ ಅಹಂಕಾರ ನಮ್ಗೆ ಯಾವತ್ತೂ ತಲೆಗೆ ಹತ್ತಲ್ಲ. ನಾವು ಇಂಥ ಗೆಲುವನ್ನ ನೋಡಿದ್ದೀವಿ ಹಿಂದೆ, ತುಂಬ ಇಡೀ ಬೋರ್ಡ್ನ ಗೆಲ್ಸ್ಕೊಂಡು ಬಂದಿದ್ದೀವಿ ನಾವು ಇವತ್ತು. ಹಾಗಾಗಿ ನಮಗೆ ಏನು ನಮ್ಮ ಗೆಲುವು, ನಮ್ಮ ಅಹಂಕಾರ ತಲೆಗೆ ಹತ್ತಲ್ಲ. ನಾವು ಇನ್ನೂ ನೆಲಕ್ಕೆ ಬಗ್ಗಿ, ನಮ್ಮ ಬಗ್ಗಿ ನಾವು ಕೆಲಸವನ್ನು ಮಾಡ್ತೀವಿ. ನಮ್ಮ ಪರವಾಗಿ ಇವರೆಲ್ಲರೂ ಮಾಡ್ತಾರೆ, ಯಾವುದೂ ತೊಂದರೆ ಇಲ್ಲ ಅಂತ ಹೇಳ್ಕೊಂಡು ನಾನು ಮಾಡ್ತೀನಿ.